ಪಕ್ಷಗಳಿಂದಲೂ ಕೂಡ ಈ ಹೋರಾಟದಲ್ಲಿ ಭಾಗವಹಿಸಿ ಇವತ್ತು ಅವರ ಸ್ವಾಭಿಮಾನವನ್ನು ಉಳಿಸ್ಕೊಳ್ಳಕ್ಕೆ ಬಂದಿರತಕ್ಕಂಥ ಸಮಸ್ತ ನಗರಗೆರೆ ಹೋಬಳಿಯ ಎಲ್ಲ ಜನತೆಗೆ ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷದ ವತಿಯಿಂದ ಮತ್ತೆ ಸಿ I T ಕಾರ್ಮಿಕ ಸಂಘಟನೆ ವತಿಯಿಂದ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ವಾರದಸಳ್ಳಿ ಕೆರೆ ನಗರಗೆರೆ ಹೋಬಳಿಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ನಾಗರಿಕನಿಗೂ ಅವಿನಾಭಾವ ಸಂಬಂಧ ಇರ್ತಕ್ಕಂಥ ಕೆರೆ ನಾವು ವಾಟದಸಳ್ಳಿ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲೇ ಒಂದು ಪ್ರಮುಖವಾಗಿರ್ತಕ್ಕಂಥ ಕೆರೆ, ದೊಡ್ಡ ಕೆರೆ ಇವತ್ತು ವಾಟದಸಳ್ಳಿ ಕೆರೆ. ಹಲವಾರು ವರ್ಷಗಳಿಂದ ಇಡೀ ನಗರಗೆರೆ ಹೋಬಳಿ ರೈತರಿಗೆ ಅನ್ನ ಕೊಟ್ಟಿರ್ತಕ್ಕಂಥ ಕೆರೆ ವಾರದಸಳ್ಳಿ ಕೆರೆ. ಅಂತ ಅನ್ನ ಕೊಟ್ಟಿರ್ತಕ್ಕಂಥ ಕೆರೆಗೆ ಇವತ್ತು ಕನ್ನ ಹಾಕ್ಲಿಕ್ಕೆ ಕೊಟ್ಟಿರ್ತಕ್ಕಂಥ ಜನಪ್ರತಿನಿಧಿಗಳಿಗೆ ಬುದ್ಧಿ ಹೇಳಲಿಕ್ಕೆ ಬಂದಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ನೀರ್ ಬೇಕು ಅಂತಕ್ಕಂಥ ವಿಚಾರ ಬಂದಾಗ ಗೌರಿಬಿದನೂರು ನಗರದಲ್ಲಿರ್ತಕ್ಕಂಥವ್ರಿಗೆ ನೀರು ಕೊಡ್ಲಿಕ್ಕೆ ಯಾರ್ದು ವಿರೋಧ ಇಲ್ಲ. ಆದ್ರೆ ನೀರು ಕೊಡ್ಬೇಕಾಗಿರೋ ಕೊಡ್ಬೇಕಾಗಿದ್ರೆ ಹಲವಾರು ಮಾರ್ಗಗಳಿದೆ. ಆ ಮಾರ್ಗಗಳನ್ನು ಆಯ್ಕೆ ಮಾಡಿ ಅಂತ ಹೇಳಿ ನಾವು ಇವತ್ತು ಕೇಳಬೇಕಾಗಿದೆ. ಬಹುಶಃ ನಮ್ಮ ಯುವಜನತೆ, ಯಾಕೆಂತ ಹೇಳಿದ್ರೆ ನನಗೆ ನಗರಗೆರೆ ಹೋಬಳಿಗೆ ಸುಮಾರು ಒಂದು ಮೂವತ್ತು ಮೂವತ್ತೈದು ವರ್ಷಗಳ ನಂಟಿದೆ. ಅದುವರೆಗೂ ಇವರೆಲ್ಲ ಇನ್ನು ಚಿಕ್ಕ ಹುಡುಗರಿದ್ರು. ಆವಾಗಿಂದ ನಗರಗೆರೆ ಹೋಬಳಿಯ ಪ್ರತಿಯೊಂದು ವಿಚಾರ ನೋಡಿರು. ಅದೇ ವಾರದಸಳ್ಳಿ ಕೆರೆ ಅಚ್ಚುಕಟ್ಟು ಏನಿದೆ, ಅಲ್ಲಿ ಕಾಲುವೆಗಳು ಕೂಡ ನಾವೇ ಮಾಡಿಸಿದ್ದು ಅವಾಗ ಜಿ ವಿ ಶ್ರೀರಾಮರೆಡ್ಡಿ ಅವರು ಶಾಸಕರಿದ್ದಾಗ. ಆವತ್ತು ಎಲ್ಲ ವಿಚಾರಗಳಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಆ ಒಂದು ಅಚ್ಚುಕಟ್ಟುದಾರರು ಒಂದು ಒಳ್ಳೆಯ ಜೀವನ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಕುಡಿಯೋ ನೀ- ನೀರಿನ ನೆಪ ಒಡ್ಡಿ ಇವತ್ತು ವಾರದಸಳ್ಳಿಯಿಂದ ನೀರು ತರ್ತೀವಿ ಅಂತ ಹೊಟ್ಟಿರ್ತಕ್ಕಂಥದ್ದು ದುರದೃಷ್ಟಕರ. ಇದು ಕೇವಲ ನಮ್ಮ ಯುವಕರು ಹೇಳ್ತಾ ಇದ್ರು ದುಡ್ಡು ಕೆಲಸ ಅಂತ. ವ್ಯಾಪಾರಿಗಳು ವ್ಯಾಪಾರ ಮಾಡೋದು ಅಂತ ಚೆನ್ನಾಗಿ ಗೊತ್ತಿರುತ್ತೆ. ನಮ್ಮ ದುರದೃಷ್ಟ, ನಮ್ಮ ಕ್ಷೇತ್ರಕ್ಕೆ ಒಬ್ಬ ದೊಡ್ಡ ವ್ಯಾಪಾರಿ ಬಂದು ಶಾಸಕರಾಗಿದ್ದಾರೆ. ಬೇಕಾಗಿತ್ತು.
ಜನಪ್ರತಿನಿಧಿಯಾಗಿ ಬಂದಿರತಕ್ಕಂಥವ್ರಿಗೆ ವ್ಯಾಪಾರಸ್ಥರಿಗೆ ಲಾಭ ಮುಖ್ಯ ಅಷ್ಟೇ, ಜನರ ಮುಖ್ಯ ಅಲ್ಲ. ಇವತ್ತು ನಿಮ್ಗೇನಾದ್ರೂ ಜನತೆ ಬಗ್ಗೆ ಕಾಳಜಿ ಇದ್ರೆ ಅದೇ ನಗರಗೆರೆ ಹೋಬಳಿಯ ಜನತೆ ಮುಂದೆ ಕೂತ್ಕೊಂಡು ಚರ್ಚೆ ಮಾಡಬೇಕಾಗಿತ್ತು. ವಾರದಸಳ್ಳಿ ಗ್ರಾಮ ಪಂಚಾಯತಿ ಇದೆ, ಅಲ್ಲಿ ಒಂದು ರೆಸಲ್ಯೂಷನ್ ಆಗ್ಬೇಕಾಗಿತ್ತು. ಏನಾದ್ರೂ ಮಾಡಿದ್ದೀರಾ? ಏಕಾಏಕಿ ಅಲ್ಲ, ಅವ್ರು ಮಾಡಿದಾರೆ, ಮಾಡಿಲ್ಲ. ಏಕಾಏಕಿ ಡಿ ಪಿ ಆರ್ ಆಗಿದೆ ಅಂತ ಏಕಾಏಕಿ ಬಂದ್ರಿ. ಡಿ ಪಿ ಆರ್ ಆಗ್ಬೇಕಾಗಿದ್ರೆ ಹಿಂದೆ ಶಾಸಕರು ಒಬ್ರು ಶಿವಶಂಕರ್ ರೆಡ್ಡಿ ಅವರಿದ್ರು, ಆವಾಗ ಪ್ರಾರಂಭ ಮಾಡ್ಲಿಕ್ಕೆ ಹೊರಟರು, ಜನ ವಿರೋಧ ಇದೆ ಅಂತ ಹೇಳಿ ಸುಮ್ಮನೆ ಆದ್ರು. ಮತ್ತೆ ನೀವು ಇಲ್ಲಿನ ಕೆಲವು ಜನ ಇದ್ದಾರೆ, ದಿಕ್ ತಪ್ಪಿಸ್ತಕ್ಕಂಥ ಜನ ಇದ್ದಾರೆ, ಅವ್ರ ಮಾತು ಕೇಳ್ಕೊಂಡು ಹೋಗಿ ಡಿ ಪಿ ಆರ್ ಎಲ್ಲ ಮಾಡಿಸ್ಕೊಂಡ್ ಬಂದ್ರು. ಎಪ್ಪತ್ತು ಕೋಟಿ ರೂಪಾಯಿನ ಪ್ರಾಜೆಕ್ಟ್ ಅಂತ ಹೇಳ್ತಾ ಇದ್ದೀರಾ. ಎಪ್ಪತ್ತು ಕೋಟಿ ಕೊಟ್ಟು ನೀವು ವಾರದಸಳ್ಳಿಗೆ ಹೆಂಗ್ ಹೋಗೋದು? ಎತ್ತಿನ ಹೊಳೆ ನೀರು ಬರುತ್ತೋ ಇಲ್ವೋ ಅಂತಕ್ಕಂಥದ್ದು ಇನ್ನೂ ಸಂಶಯ ಇದೆ. ಈ ಭಾಗಕ್ಕೆ ಶಾಶ್ವತ ನೀರಾವರಿ ಯೋಜನೆ ಬೇಕು ಅಂತ ಹೇಳಿ ಎರಡ್ ಸಾವಿರದ ಮೂರಲ್ಲೇ ನಾವು ಹೋರಾಟ ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಪರಮೇಶ್ವರಯ್ಯನವರ ವರದಿ ಜಾರಿ ಆಗ್ಬೇಕು ಅಂತ ಹೋರಾಟ ಮಾಡಿರ್ತಕ್ಕಂಥವ್ರು. ಆ ಹೋರಾಟದ ಭಾಗವಾಗಿ ಅವತ್ತಿನ ಸರ್ಕಾರ ಎತ್ತಿನ ಹೊಳೆ ಯೋಜನೆಯನ್ನ ತರ್ತೀವಿ, ಪರಮೇಶ್ವರಯ್ಯನವರದ್ದೇ ಅವೈಜ್ಞಾನಿಕ ಅಂತ ಹೇಳಿ ಸರ್ಕಾರ ಇವತ್ತು ಎತ್ತಿನ ಹೊಳೆಯಲ್ಲಿ ಇಪ್ಪತ್ನಾಲ್ಕು ಟಿ ಎಂ ಸಿ ನೀರು ಬರುತ್ತೆ, ಅದನ್ನು ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಬೆಂಗಳೂರು ಗ್ರಾಮಾಂತರಕ್ಕೆ ನೀರು ಕೊಡ್ತೀವಿ ಅಂತ ಹೇಳಿ ಒಂದು ಡಿ ಪಿ ಆರ್ ಮಾಡಿದ್ರು. ಆ ಡಿ ಪಿ ಆರ್ ಮಾಡಿರ್ತಕ್ಕಂಥ ಎತ್ತಿನ ಹೊಳೆಯಲ್ಲಿ ಇಪ್ಪತ್ನಾಲ್ಕು ಟಿ ಎಂ ಸಿ ಅಂತ ಅಂತ ಹೇಳ್ತಾ ಇರ್ತಕ್ಕಂಥದ್ದು ಇವತ್ತು ಎಲ್ಲ ಎಕ್ಸ್ಪರ್ಟ್ಗಳು ಹೇಳ್ತಕ್ಕಂಥದ್ದು ಎಂಟು ಟಿ ಎಂ ಸಿ ನೀರು ಅಂತ. ಎಂಟು ಟಿ ಎಂ ಸಿ ನೀರು ಬೇಕು ಅಂತ ಹೇಳಿದ್ರೆ ನೀನು ಅರಸೀಕೆರೆ, ಹಾಸನ ಇದೆಲ್ಲ ತುಮಕೂರು ದಾಟ್ಕೊಂಡು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಬರುತ್ತೆ ಅಂತ ಯಾರು ಕನಸಿನಲ್ಲಿ ಕಳ್ಳ ಕನಸು ಕಾಣಬಾರ್ದು. ಯಾಕೆಂದ್ರೆ ಕಾಣಕ್ಕಾಗೋದು ಇಲ್ಲ. ನೀವ್ ಹೇಳ್ತಾ ಇದ್ದೀರಾ ವಾರದಸಳ್ಳಿ ಕೆರೆಗೆ ಎತ್ತಿನ ಹೊಳೆ ನೀರು ಬಿಟ್ಟು ಆಮೇಲೆ ನಾವು ತರ್ತೀವಿ, ಅದಕ್ಕೆ ಯಾಕೆ ನೀವು ಕಾಣದ ಕೈಗಳು ಗಲಾಟೆ ಮಾಡ್ತಾ ಇದ್ದಾವೆ ಅಂತ ಹೇಳಿ. ಕಾಣದ ಕೈಗಳೇನಿಲ್ಲ. ನಗರಗೆರೆ ಹೋಬಳಿಯಲ್ಲಿ ಇರ್ತಕ್ಕಂಥ ರೈತರು ಯಾರು ಕಳ್ಳತನದಲ್ಲೇನೋ ಹೇಳ್ತಾ ಇಲ್ಲ. ಧೈರ್ಯವಾಗಿ ಮುಂದೆ ಬಂದು ನಮ್ ನೀರು ಬೇಕು ಕೊಡೋದಿಲ್ಲ ಅಂತ ಹೇಳ್ತಾ ಇದ್ದೀವಿ ಬಿಟ್ರೆ ನಾವೇನ್ ಕಳ್ಳತನದಲ್ಲಿ ಕೇಳ್ತಾ ಇಲ್ಲ. ಇದನ್ನ ಅರ್ಥ ಮಾಡ್ಕೋಬೇಕಾಗಿದೆ. ನಾನು ಒಂದು ಪ್ರಶ್ನೆ ಮಾಡ್ತಾ ಇದ್ದೀನಿ ಶಾಸಕರಿಗೆ, ನೀವು ಎತ್ತಿನ ಹೊಳೆ ನೀರನ್ನು ಕೊಡಬೇಕು, ತಂದು ಕೊಡ್ತೀನಿ ಅಂತ ಆದ್ರೆ ಎತ್ತಿನ ಹೊಳೆ ಬರ್ತಕ್ಕಂಥದ್ದು ಎಲ್ಲಿಂದ? ಬೈರ್ಗೊಂಡ್ಲು ಬ್ಯಾರೇಜಿಂದ. ಬೈರ್ಗೊಂಡ್ಲು ಬ್ಯಾರೇಜಿಂದ ನಮ್ಮ ಜಿಲ್ಲೆಗೆ ಬರ್ತಕ್ಕಂಥದ್ದು. ತೊಂಡೆಬಾವಿ ಹತ್ರದಿಂದ ಮಂಚನಹಳ್ಳಿಗೆ ಹೋಗುತ್ತೆ, ಮಂಚನಹಳ್ಳಿಯಿಂದ ದೀಪಾಳ್ಯ, ದೀಪಾಳ್ಯದಿಂದ ನಗರಗೆರೆ ಹೋಬಳಿಯಲ್ಲಿರ್ತಕ್ಕಂಥ ಕೆರೆಗಳಿಗೆ ಹೋಗಿ ಹೋಗ್ತಕ್ಕಂಥದ್ದು ಇವತ್ತಿರ್ತಕ್ಕಂಥದ್ದು. ಒಂದು ಪ್ರಶ್ನೆ ಮಾಡ್ತಾ ಇದ್ದೀನಿ, ಕೇಳ್ತಾ ಇದ್ದೀನಿ ಶಾಸಕರಿಗೆ, ನೀವು ನೀರು ತರೋದಾಗಿದ್ರೆ ಇಲ್ಲಿ ಕೊಂಕಣ ಸುತ್ತಕೊಂಡು ಇವೆಲ್ಲ ಸುತ್ತಾಡ್ಕೊಂಡು ಮತ್ತೆ ಇಪ್ಪತ್ತೈದು ಕಿಲೋಮೀಟರ್ ಇಂದ ಗೌರಿಬಿದನೂರು ನಗರಕ್ಕೆ ನೀರು ತರೋ ಬದಲು ಪಕ್ಕದಲ್ಲೇ ಇರ್ತಕ್ಕಂಥ ನಮ್ಮ ತೊಂಡೆಬಾವಿಯಿಂದ ಎಷ್ಟು ಹದಿಮೂರು ಕಿಲೋಮೀಟರ್ ತರ್ಬೋದಾಗಿತ್ತು. ಇವತ್ತಿನ ಖರ್ಚು ಎಪ್ಪತ್ತು ಕೋಟಿ ಅಂತ ಹೇಳ್ತಾ ಇದ್ರೆ ಮೂವತ್ತು ಕೋಟಿ ಅಲ್ಲಿ ಒಂದು ಪ್ರಾಜೆಕ್ಟ್ ಅನ್ನು ಮುಗಿಸಬಹುದಾಗಿತ್ತು. ಬರೋದಿಲ್ಲ ಅಂತ ಗೊತ್ತಿದ್ದು ಆ ನೀರನ್ನ ನೀವು ತರಬೇಕು ಅಂತ ಹೇಳಿ ಇವತ್ತು ವಾರದೋಸಳ್ಳಿ ಕೆರೆಯಿಂದ ಕೇವಲ ನಗರಗೆರೆ ಹೋಬಳಿ ಅಲ್ಲ, ಗುಡಿಬಂಡೆಯ ಕೆಲವು ಸುಮಾರು ಹಳ್ಳಿಗಳು ಸೇರ್ಕೊಂಡಂಗೆ ಇವತ್ತು ಅಂತರ್ಜಲ ಜಾಸ್ತಿ ಆಗಿದೆ. ಮೊದಲು ಅಲ್ಲಿ ಭತ್ತ ರಾಗಿ ಅದು ಬೆಳೀತಾ ಇದ್ರು. ನೀರ್ ಬಿಡಬಾರ್ದು, ಅಂತರ್ಜಲ ವೃದ್ಧಿ ಆಗ್ಬೇಕು, ಬೋರ್ವೆಲ್ ರೀಚಾರ್ಜ್ ಆಗ್ಬೇಕು, ಬಾವಿಗಳಲ್ಲಿ ನೀರು ಬರ್ಬೇಕು ಅಂತೇಳಿ ಇವತ್ತು ತೂಮುಗಳು ಮುಚ್ಚಿರ್ತಕ್ಕಂಥದ್ದು. ಆವತ್ತಿಂದ ಇವತ್ತುವರೆಗೂ ಅಂತರ್ಜಲ ವೃದ್ಧಿ ಆಗಿದೆ, ಎಲ್ಲ ಬೋರ್ವೆಲ್ಗಳು ರೀಚಾರ್ಜ್ ಆಗಿದೆ. ಅಲ್ಲಿನ ರೈತರು ಇವತ್ತು ಬೋರ್ವೆಲ್ಗಳಲ್ಲಿ ನೀರು ಪಡ್ಕೊಂಡಿದ್ದಾಗ್ತಾ ಇದ್ದಾರೆ. ಕುಡಿಯೋ ನೀರಿನ ಪ್ರಶ್ನೆ ಮಾತಾಡ್ತಾ ಇದ್ದೀರಾ? ಹಂಗಾದ್ರೆ ನಗರಗೆರೆ ಹೋಬಳಿಯಲ್ಲಿ ಇರ್ತಕ್ಕಂಥ ಜನರು ಜನರಲ್ವಾ? ಅವ್ರು ಕುಡಿಯೋಕ್ ನೀರ್ ಬೇಕಾಗಿಲ್ವಾ? ಇವತ್ತು ನಗರ ಜನಕ್ಕೆ ನೀರ್ ಕೊಡ್ಬೇಕು, ಅದಕ್ಕಾಗಿ ಅಡ್ಡ ಮಾಡಬಾರ್ದು ಅಂತ ಹೇಳ್ತಾ ಇದ್ದೀರಾ. ಅಲ್ಲಿರ್ತಕ್ಕಂಥವ್ರು ಜನರೇ, ಅವ್ರಿಗೂ ನೀರ್ ಬೇಕಾಗಿದೆ. ಇದಕ್ಕೆ ಬೇರೆ ಮಾರ್ಗ ಇದೆ. ನಿಮ್ಗೇನಾದ್ರು ಅಂತ ಇಚ್ಛಾಶಕ್ತಿ ಇದೆ ಇದ್ರೆ ಎತ್ತಿನ ಹೊಳೆಯನ್ನ ಪ್ರಾಜೆಕ್ಟ್ ಅನ್ನ ಬೇಗ ಬೇಗ ಮುಗಿಸ್ಲಿಕ್ಕೆ ಮಾಡೋದಕ್ಕೆ ಸರ್ಕಾರಕ್ಕೆ ಒತ್ತಡ ತನ್ರಿ. ಮಾತ್ರ ಅಲ್ಲ, ಇವತ್ತು ಎಲ್ಲಿ ನಮ್ಮ ಏನು ತೊಂಡೆಬಾವಿಯಿಂದ ತಂದು ನಮ್ಮ ಕಿಂಡಿಯನ್ನು ಕಟ್ಟು ಇಲ್ಲೆಲ್ಲ ಶೇಖರಣೆ ಮಾಡಿ ಶುದ್ಧೀಕರಣ ಮಾಡಿ ಒಂದು ಗೌರಿಬಿದನೂರು ನಗರಕ್ಕೆ ಕೊಡಬೇಕು. ಇವತ್ತಿನ ನಿಮ್ಮ ಎಸ್ಟಿಮೇಟ್ ಕಾಸ್ಟ್ ಏನಿದೆಯೋ ಅದ್ರಲ್ಲಿ ಅರ್ಧ ಕಮ್ಮಿ ಆಗುತ್ತೆ. ಅದು ಬಿಟ್ಟು ಕೇವಲ ರಾಜಕಾರಣಕ್ಕಾಗಿ ರಾಜಕಾರಣಕ್ಕಾಗಿ ವ್ಯಾಪಾರ ಮಾಡಬೇಡಿ. ಬರೇ ಹಣಕಾಸಿಂದ ದುಡ್ಡಿಂದ ನಾವೇನಾದ್ರೂ ಆಗ್ತೀವಿ ಅಂತ ಹೇಳಿದ್ರೆ ನಾನು ಶಾಸಕರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ನೀವು ಗಂಟು ಮೂಟೆ ಕಟ್ಟಲಿಕ್ಕೆ ಇವತ್ತಿಂದ ರೆಡಿ ಆಗ್ಬೇಕಾಗುತ್ತೆ. ನೀವೇನಾದ್ರೂ ಈ ತಾಲೂಕಲ್ಲಿ ಏನಾದ್ರೂ ಮುಂದುವರಿಬೇಕು ಅಂತಿದ್ರೆ ಕೂಡಲೇ ಈ ಪ್ರಾಜೆಕ್ಟ್ ಅನ್ನು ಕೈ ಬಿಡಿ. ಬೇರೆ ಮಾರ್ಗ ಇದೆ, ತಗೊಂಡು ಬಂದು ಗೌರಿಬಿದನೂರು ನಗರಕ್ಕೆ ನೀರು ಕೊಡಿ. ಅದು ಬಿಟ್ಟು ನೀವು ವ್ಯಾಪಾರ ಮಾಡ್ಲಿಕ್ಕೆ ಹೋದ್ರೆ ಅದು ಗಂಟು ಮೂಟೆ ಕಟ್ಟೋದಕ್ಕೆ ಖಚಿತವಾಗಿ ಕಟ್ಟಬೇಕಾಗುತ್ತೆ. ನಿಮ್ಮ ಲೂಟಿ ಇದೊಂದೇ ಅಲ್ಲ ಆಗಿರ್ತಕ್ಕಂಥದ್ದು. ನೀವು ಸೋಲಾರ್ ಪ್ಲಾಂಟ್ಗಳು ಕುಸುಮ ಯೋಜನೆಯಲ್ಲಿ ಸರ್ಕಾರಿ ಗೋಮಾಳಗಳನ್ನೆಲ್ಲ ಲಪ್ಟಾಯಿಸಿ ಸೋಲಾರ್ ಪ್ಲಾಂಟ್ ಮಾಡ್ತಾ ಇದ್ದೀರಲ್ಲ, ಮಲೆನಾಡು ಕ್ಲಾಸಲ್ಲಿ ಮಾಡಿದ್ದೀರಲ್ಲ, ಯಾರಿಗಾಗಿ ಮಾಡಿದ್ದೀರಾ? ರೈತರು ಏನಾದ್ರೂ for number fifty fifty three fifty seven ಅಲ್ಲಿ ಅರ್ಜಿ ಹಾಕೊಂಡಿದ್ರೆ ಇವತ್ತು ಫಿಫ್ಟಿ ಸೆವೆನ್ ಅರ್ಜಿಯನ್ನ ರಿಜೆಕ್ಟ್ ಮಾಡೋದಕ್ಕೆ ಸರ್ಕಾರ ತೀರ್ಮಾನ ಮಾಡಿದೆ. ಯಾಕೆ ಅಂತ ಹೇಳಿದ್ರೆ ಗೋಮಾಳಗಳನ್ನು ಕೊಡಬೇಕಾಗಿದ್ರೆ ಆ ಒಂದು ಪ್ರದೇಶದಲ್ಲಿ ಕ್ಯಾಟಲ್ ಸರ್ವೆ ಆಗ್ಬೇಕು, ಅಲ್ಲಿನ ಗೋವುಗಳಿಗೆ ಮೇವಾಗ್ಬೇಕು, ಮಿಕ್ಕಿದ್ರೆ ಕೊಡ್ತೀವಿ ಅಂತ ಮಿಕ್ಕಲ್ಲ ಅಂತ ಹೇಳಿ ಇವತ್ತು ಕ್ಯಾನ್ಸಲ್ ಮಾಡ್ತಾ ಇದ್ದೀರಿ. ರೈತರ ಗೋವುಗಳಿಗೆ ನೀರು ಏನು ಮೇವು ಕೊಡ್ತಕ್ಕಂಥ ಗೋಮಾಳಗಳಲ್ಲಿ ನೀವು ಸೋಲಾರ್ ಪ್ಲಾಂಟ್ ಹಾಕೊಂಡು ಇವತ್ತು ಜನರಿಗೆ, ಆ ಹೋಬಳಿಯಲ್ಲಿ ಇರ್ತಕ್ಕಂಥ ಜನರಿಗೆ ಮೋಸ ಮಾಡ್ತಾ ಇದ್ದೀರಲ್ಲ, ಇದನ್ನ ನಾವು ಒಪ್ಪೋದಕ್ಕಾಗೋದಿಲ್ಲ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಆದ್ರಿಂದ ನಾವ್ ಹೇಳ್ತಾ ಇದ್ದೀವಿ, ಈ ಹೋರಾಟ ಇವತ್ತೊಂದಿನೇ ಅಲ್ಲ, ಈ ಹೋರಾಟ ಇನ್ನು ದಿನೇ ದಿನೇ ಸಾವಿರಾರು ಸಂಖ್ಯೆಯಲ್ಲಿ ಜನ ಈ ಹೋರಾಟಕ್ಕೆ ಎದ್ದು ಬರ್ತಾರೆ, ನಿಮಗೆ ಬುದ್ಧಿ ಕಲಿಸ್ತಾರೆ. ಇವತ್ತೇನು ಧರಣಿ ಪ್ರಾರಂಭ ಮಾಡಿದ್ದೀವಿ. ಸಿಪಿಎಂ ಪಕ್ಷದ ನಾವು ಕೂಡ ಇಲ್ಲಿ ಒಂದೊಂದು ಹೋಬಳಿ, ಒಂದೊಂದು ಪಂಚಾಯತ್ ಅವರು ಒಂದೊಂದು ದಿನ ಹೋರಾಟ ಮಾಡೋದು ಅಂತ ಏನಿದೆ, ನಾವು ಕೂಡ ಒಂದಿನ ಎರಡು ದಿನ ಬಂದು ಇಲ್ಲಿ ಕೂಡ್ತೀವಿ. ಇಪ್ಪತ್ನಾಲ್ಕು ಗಂಟೆನೂ ಹೋರಾಟ ಮುಂದುವರಿಸ್ತೀವಿ. ಇವತ್ತು ಯಾವುದೇ ಕಾರಣಕ್ಕೂ ನೀವು ವಾಪಸ್ಸಳ್ಳಿ ಕೆರೆ ನೀರನ್ನು ತರಲಿಕ್ಕೆ ಬಿಡೋದಿಲ್ಲ. ಹಂಗೇನಾದ್ರು ಪ್ರಯತ್ನ ಬಿದ್ದರೆ ನೀವು ಗಂಟು ಮೂಟೆ ಕಟ್ಟಬೇಕಾಗುತ್ತೆ ಅಂತ ಹೇಳಿ ಎಚ್ಚರಿಕೆ ಕೊಡ್ತಾ ನನ್ನ ಈ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ ಬಂಧುಗಳು.